ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದ ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಜನಸಾಗರವೇ ಹರಿದು ಬಂದಿದೆ. ದಕ್ಷಿಣ ಕಾಶಿ ನಂದಿ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ಸೋಮವಾರದಂದು ಗಿರಿ ಪ್ರದಕ್ಷಿಣೆ ನಡೆಯುತ್ತೆ. ಈ ಗಿರಿ ಪ್ರದಕ್ಷಿಣೆಯಲ್ಲಿ ಈ ಬಾರಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿದ್ದಾರೆ. ಹದಿನೇಳು ಕಿಲೋಮೀಟರ್ ದೂರ ಪಾದಯಾತ್ರೆ ನಡೆಸಿ ಭಕ್ತಿ ಮೆರೆದಿದ್ದಾರೆ. ಗಿರಿ ಪ್ರದಕ್ಷಿಣೆ ಮಾಡುವ ಭಕ್ತರು ನಂದಿ ಗಿರಿಧಾಮವನ್ನ ಸುತ್ತು ಹಾಕ್ತಾರೆ. ನಂದಿ ಗಿರಿಧಾಮ ಸುತ್ತಿದರೆ ಕೈಲಾಸ ಸುತ್ತಿದ ಹಾಗೆ ಎನ್ನುವ ನಂಬಿಕೆ ಇದೆ. ಗಿರಿ ಪ್ರದಕ್ಷಿಣೆಗೂ ಮುನ್ನ ಭಕ್ತರು ಭೋಗನಂದೀಶ್ವರ ಸ್ವಾಮಿಯ ದರ್ಶನವನ್ನ ಪಡೀತಾರೆ. ದರ್ಶನದ ನಂತರ ಗಿರಿ ಪ್ರದಕ್ಷಿಣೆ ಹಾಕಲಾಗತ್ತೆ. ಇನ್ನು ಇವತ್ತು ದೇವರ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದು ನೂಕು ನುಗ್ಗಲಾಗಿದೆ.
ಕಡೆ ಕಾರ್ತಿಕ್ ಸೋಮವಾರ, ಆಷಾಢ ಕಾರ್ತಿಕ್ ಸಾರಿ ಅದಕ್ಕೆ ಕಡೆ ಆಷಾಢ ಸೋಮವಾರ ಈ ಥರ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. ಎಂಬತ್ನಾಲ್ಕು ವರ್ಷದಿಂದ ಇದನ್ನ ಮಾಡ್ತಾ ಇದ್ದಾರೆ. ನಮಗೆ ಐದಾರು ವರ್ಷಕ್ಕೆ ಮುಂಚೆ ಗೊತ್ತಾಯಿತು. ನಮ್ಮದು ಮನೆ ದೇವರು ನಂದಿ, ಹಂಗಾಗಿ ನಾವು ಬರೋಣ ಅಂತ ಬಂದ್ವಿ. ಇದು ಎರಡನೇ ಟೈಮ್ ನಾವು ಬರ್ತಾ ಇರೋದು. ನಮಗೆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ, ಹಂಗಾಗಿ ಒಂದು ಒಳ್ಳೆ ಕೆಲಸ ಅಂತ ಬರ್ತಾ ಇದ್ದೀವಿ.
ಪ್ರತಿ ವರ್ಷ ಇದೇ ಥರ ಬರ್ತೀವಿ. ಆ, ಆಷಾಢ ಮಾಸ ಕೊನೆ ಸೋಮವಾರ ಬರೋದ್ರಿಂದ, ಪ್ರದಕ್ಷಿಣೆ ಮಾಡೋದ್ರಿಂದ ನಂದಿ ಬೆಟ್ಟಕ್ಕೆ ತುಂಬ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬಿದ್ದೀವಿ. ಆ, ಒಳ್ಳೇದಾಗಿದೆ. ಅದಕ್ಕಾಗಿ ಪ್ರತಿ ವರ್ಷ ಇದೇ ಥರ ಬರ್ತೀವಿ. ಹ್ಮ್, ತುಂಬ ನಂಬಿದ್ದೀವಿ ದೇವ್ರನ್ನ. ದೇವರಲ್ಲಿ ತುಂಬ ನಂಬಿಕೆ ಇಟ್ಟಿರೋದ್ರಿಂದ ನಮ್ಗೆ ಒಳ್ಳೇದೇ ಆಗಿದೆ.
ಏನು ವಿಶೇಷತೆ?
ಆಷಾಢ ಮಾಸ ಕೊನೆ ಸೋಮವಾರ ಆ, ಅಮ್ಮನವ್ರಿಗೆ ಪ್ರದಕ್ಷಿಣೆ ಮಾಡ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು.
ಎಷ್ಟು ಪ್ರದಕ್ಷಿಣೆ?
ಅಂದ್ರೆ ಪ್ರತಿ ವರ್ಷ ಒಂದ್ ಒಂದೇ ಪ್ರದಕ್ಷಿಣೆ ಅಷ್ಟೇ. ಪ್ರತಿ ವರ್ಷ ಮಾಡೋದ್ರಿಂದ ತುಂಬಾ ಒಳ್ಳೇದಾಗತ್ತೆ.
ಈ ಕಾಲ್ನಡಿಗೆ
ಒಂಬತ್ತು, ಐದು ಆ ಥರ ಎಷ್ಟಾದ್ರೂ ಮಾಡ್ಬೋದು, ಅವ್ರವ್ರ ಇಚ್ಛೆ.
ಕಾಲ್ನಡಿಗೆಲೆ ಮಾಡಿ.
ಹಾ, ಬರೀ ಕಾಲ್ನಡಿಗೆಯಲ್ಲಿ, ಚಪ್ಪಲಿ ಶೂ ಏನೂ ಹಾಕಿಲ್ಲ.
ನಂದಿ ಪ್ರದಕ್ಷಿಣೆ ಹಾಕೋದಕ್ಕೆ ಬಂದಿದ್ದೀವಿ. ಇದು ಆಷಾಢ ಮಾಸದ ಕೊನೆ ಸೋಮವಾರ ನಂದಿ ಪ್ರದಕ್ಷಿಣೆ ಹಾಕೋದು ತುಂಬಾ ವಿಶೇಷ. ನಾವು ಸಹ ಇದು ಮೊದಲನೇ ಸರ್ತಿ ಬರ್ತಾ ಇರೋದು. ಸುಮಾರು ವರ್ಷಗಳಿಂದ ಸುಮಾರು ಜನ ಬರ್ತಾರೆ. ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾವು ನಾಲ್ಕೂವರೆಗೆಲ್ಲ ಬಿಟ್ವಿ, ಇನ್ನ ಈಗ ತಲುಪ್ತಾ ಇದೀವಿ. ಕಣವೆ ಬಸವಣ್ಣ ಹತ್ರ ಈಗ ಬಂದಿದೀವಿ. ಆ, ಚೆನ್ನಾಗಿರುತ್ತೆ ಇದು ಒಂಥರ ಫ್ರೆಂಡ್ಸ್ ಜೊತೆ ಎಲ್ಲ ನಂದಿ ಪ್ರದಕ್ಷಿಣೆ ಹಾಕೋದು ತುಂಬಾ ಚೆನ್ನಾಗಿರುತ್ತೆ. ಆ, ಪ್ರಕೃತಿ ವಿಸ್ಮಯನೂ ಚೆನ್ನಾಗಿದೆ, ನೋಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ವಿಶೇಷ ಆಷಾಢ ಕೊಡ ಕೊನೆ ಸೋಮವಾರ ಅನ್ನೋದೇ ಇಲ್ಲಿಂದು ವಿಶೇಷ. ಆಕ್ಚುಲಿ ನಂದಿ ಪ್ರದಕ್ಷಿಣೆ ಹಾಕಿದ್ರೆ ಒಳ್ಳೇದು.
ಪ್ರದಕ್ಷಿಣೆ ಮಾಡೋದು